ಇದ್ದಾರೆ ಅನ್ನೋ ಅಂಥದ್ದನ್ನ ಪ್ರೂವ್ ಮಾಡ್ತಾ ಇದ್ದಾರೆ. ರೈಟ್, ಬಳ್ಳಾರಿ ಜೈಲ್ಗೆ ವೈದ್ಯರು ಆಗಮಿಸಿದ್ದಾರೆ. ದರ್ಶನ್ಗೆ ಬೆನ್ನು ನೋವಿನ ಹಿನ್ನೆಲೆಯಲ್ಲಿ ಬಳ್ಳಾರಿ ಜೈಲ್ಗೆ ವೈದ್ಯರು ಆಗಮಿಸಿದ್ದಾರೆ. ವೈದ್ಯರು ಏನ್ ರಿಪೋರ್ಟ್ ಕೊಡ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ, ಏನ್ ಹೇಳ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಡಾಕ್ಟರ್ ಬಂದು ಎಕ್ಸಾಮೈನ್ ಮಾಡ್ತಾರೆ. ಆಲ್ರೆಡಿ ತಮಗೆ ಬೆನ್ನು ನೋವು ಇರೋದ್ರ ಬಗ್ಗೆ ದಾಖಲೆಗಳನ್ನ ಕೂಡ ಸಲ್ಲಿಸಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾಗಿ ಅವರು ಆ ಚೇರ್ನ ಕೂಡ ಕೇಳಿದ್ರು. ದೃಶ್ಯಗಳು ನೋಡ್ತಾ ಇದ್ರ, ಬಳ್ಳಾರಿ ಜೈಲ್ಗೆ ಈಗ ಡಾಕ್ಟರ್ ಬರ್ತಾ ಇರುವಂತ ನೇರ ಪ್ರಸಾರದ ದೃಶ್ಯಗಳು, ಲೈವ್ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ದರ್ಶನ್ಗೆ ಬೆನ್ನು ನೋವು ಅಂತ ಹೇಳಿರೋದ್ರ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಂದಿದ್ದಾರೆ ಬಳ್ಳಾರಿ ಜೈಲ್ಗೆ. ಎಕ್ಸಾಮೈನ್ ಮಾಡ್ತಾರೆ ದರ್ಶನ್ ಅವ್ರನ್ನ. ಯಾವ ಕಾರಣಕ್ಕೋಸ್ಕರ ಬೆನ್ನು ನೋವು ಬಂದಿದೆ, ಎಷ್ಟು ಸಿವಿಯರ್ ಆಗಿದೆ ಅದು, ಹೇಗೆ ಅದನ್ನ ಟ್ರೀಟ್ ಮಾಡ್ಬೋದು ಅಂತ ಜೈಲು ಪ್ರೊಸೀಜರ್ ಪ್ರಕಾರ ಡಾಕ್ಟರ್ ಬಂದು ಎಕ್ಸಾಮೈನ್ ಮಾಡ್ತಾರೆ. ಆ ನಂತರ ಏನ್ ಸಜೆಸ್ಟ್ ಮಾಡ್ತಾರೋ ಡಾಕ್ಟ್ರು ಅದನ್ನ ಕಾದು ನೋಡ್ಬೇಕು. ಆ ನಂತರ ನ್ಯಾಯಾಲಯ ಏನ್ ಹೇಳುತ್ತೆ ಅದಕ್ಕೆ ಅನ್ನೋದನ್ನ ಕೂಡ ನೋಡ್ಬೇಕಾಗತ್ತೆ. ಎನಿವೆ, ಸಿ ವಿ ನಾಗೇಶ್ ವಾದ ಮಂಡನೆ ಮಾಡ್ತಾ ಇದ್ದಾರೆ ದರ್ಶನ್ ಪರವಾಗಿ. ಒಂದ್ ಕಡೆ ಬೇಲ್ ಅರ್ಜಿ ವಿಚಾರಣೆ ನ್ಯಾಯಾಲಯದಲ್ಲಿ ನಡೀತಾ ಇದೆ, ಸಿ ಸಿ ಎಚ್ ಐವತ್ತೇಳನೇ ಕೋರ್ಟ್ನಲ್ಲಿ ಬೇಲ್ ಅರ್ಜಿ ವಿಚಾರಣೆ ನಡೀತಾ ಇದೆ. ಮತ್ತೊಂದು ಕಡೆ ದರ್ಶನ್ ಅವ್ರಿಗೆ ಟ್ರೀಟ್ ಮಾಡಕ್ಕೆ ಡಾಕ್ಟರ್ ಬಂದಿದ್ದಾರೆ ಬಳ್ಳಾರಿ ಜೈಲ್ಗೆ. ಇದೀಗ ಡಾಕ್ಟರ್ ಆಗಮಿಸ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಬಹಳ ಬಹಳ ಕುತೂಹಲ ಇದೆ, ಏನಾಗತ್ತೆ, ದರ್ಶನ್ಗೆ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋದು ಈ ಕ್ಷಣದ ಕುತೂಹಲ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನೆಲದ ಮೇಲೆ ರಕ್ತ ಸುರಿದಿರುವ ಬಗ್ಗೆ ಉಲ್ಲೇಖ ಇಲ್ಲ, ಕೇವಲ ಸಾದಾ ಮಣ್ಣನ್ನ ರಿಕವರಿ ಮಾಡಲಾಗಿದೆ, ಪಂಚನಾಮೆಯಲ್ಲೂ ಕೂಡ ಇದನ್ನೇ ದಾಖಲಿಸಿದ್ದಾರೆ ಅಂತ. ಅಷ್ಟೆಲ್ಲ ಗಾಯಗಳಾಗಿದ್ರೆ ನೆಲದ ಮೇಲೆ ಒಂದ್ ತೊಟ್ಟಾದ್ರೂ ರಕ್ತ ಬಿದ್ದಿರ್ಬೇಕಲ್ವಾ? ಆ ರಕ್ತ ಸುರಿದಿರೋ ಬಗ್ಗೆ ಎಲ್ಲೂ ಉಲ್ಲೇಖ ಇಲ್ಲ. ರಿಕವರಿ ಮಾಡ್ಕೊಂಡಿರೋದು ಏನು? ಸಾದಾ ಮಣ್ಣನ್ನ ರಿಕವರಿ ಮಾಡಿದ್ದಾರೆ, ಅದರಲ್ಲಿ ಎಲ್ಲೂ ರಕ್ತದ ಕಲೆ ಇದೆ ಅಂತ ಮೆನ್ಷನ್ ಮಾಡಿಲ್ಲ. ಇಂಥ ಅಂಶಗಳನ್ನ ಎತ್ತುತ್ತಾ ಇದ್ದಾರೆ ಸಿ ವಿ ನಾಗೇಶ್. ಅಂದ್ರೆ ಇಡೀ ಕೊಲೆಯ ವಿಚಾರದಲ್ಲಿ ಪೊಲೀಸರ ಸಾಕ್ಷ್ಯ ಸಂಗ್ರಹ ವಿಧಾನದಲ್ಲಿ ಎಷ್ಟೆಲ್ಲ ತಪ್ಪಿದೆ ಅನ್ನೋದನ್ನ ಸಿ ವಿ ನಾಗೇಶ್ ತೋರಿಸ್ತಾ ಇದ್ದಾರೆ. ಪಂಚನಾಮೆನಲ್ಲಿ ಹಾಗೂ ಆ ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯಲ್ಲಿ ಎಷ್ಟೊಂದು ವ್ಯತ್ಯಾಸ ಇದೆ, ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ ಪಂಚನಾಮೆಯಲ್ಲಿ ಎಷ್ಟೊಂದು ವ್ಯತ್ಯಾಸ ಇದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ, ಹೈಲೈಟ್ ಮಾಡ್ತಾ ಇದ್ದಾರೆ ಸಿ ವಿ ನಾಗೇಶ್ ಅವರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ಸಿ ವಿ ನಾಗೇಶ್ ಯಾವ ರೀತಿನಲ್ಲಿ ವಾದ ಮಂಡನೆ ಮಾಡ್ತಾ ಇದ್ದಾರೆ ಅಂತ ಅದರ ಚಿತ್ರಣ, ಗ್ರಾಫಿಕ್ಸ್ ಚಿತ್ರಣವನ್ನ ನೋಡ್ತಾ ಇದ್ದೀರಿ. ಮತ್ತೊಂದ್ ಕಡೆ ವೈದ್ಯರು ಬರ್ತಾ ಇದ್ದಾರೆ, ಜೈಲ್ ಡಾಕ್ಟರ್ ಬರ್ತಾ ಇದ್ದಾರೆ. ಅಲ್ಲಿ ದರ್ಶನ್ಗೆ ಬೆನ್ನೋವನ್ನ ಟ್ರೀಟ್ ಮಾಡೋದಕ್ಕೆ ನೇರ ಪ್ರಸಾರದ ದೃಶ್ಯಗಳದು. ಈಗ ಬರ್ತಾ ಇರ್ತಕ್ಕಂಥದ್ದು ವೈದ್ಯರು ಬಳ್ಳಾರಿ ಜೈಲ್ಗೆ. ಬ್ಲಡ್ ಸ್ಯಾಂಪಲ್ ಇದೆ ಅಂತ ರಿಪೋರ್ಟ್ ಬರತ್ತೆ. ಸಾಧಾರಣ ಮಣ್ಣಲ್ಲಿ ರಕ್ತದ ಸ್ಯಾಂಪಲ್ ಸಿಗತ್ತಾ? ಅದನ್ನ ಬೇರೆ ಮಾಡಿ ತಗೊಳಕ್ ಆಗತ್ತಾ? ರಿಪೋರ್ಟ್ ನಲ್ಲಿ ಹೇಳ್ತಾರೆ ಬ್ಲಡ್ ಸ್ಯಾಂಪಲ್ ಇದೆ ಅಂತ, ಆದ್ರೆ ಕಲೆಕ್ಟ್ ಮಾಡಿರೋದು, ರಿಕವರಿ ಮಾಡಿರೋದು ನಾರ್ಮಲ್ ಸಾಯಿಲ್, ಸುಮ್ನೆ ಮಣ್ಣು ಎತ್ಕೊಂಡ್ ಬಂದಿದ್ದಾರೆ. ಅದ್ರಲ್ಲಿ ಬ್ಲಡ್ ಇರ್ಬೇಕಿತ್ತಲ್ಲ ಕಂಟೆಂಟು, ಅದ್ರ ಬಗ್ಗೆ ಮೆನ್ಷನ್ ಆಗಿಲ್ಲ. ಅಲ್ಲಿ ಇರೋದು ಬರೀ ಮಣ್ಣು, ಅದ್ರ ರಿಪೋರ್ಟ್ ಅಲ್ಲಿ ಉಲ್ಲೇಖ ಆಗಿರೋದು ಅದ್ರಲ್ಲಿ ಬ್ಲಡ್ ಸ್ಯಾಂಪಲ್ ಇದೆ ಅಂತ ಅಂತ ಸಿ ವಿ ನಾಗೇಶ್ ವಾದ ಮಂಡನೆ ಮಾಡ್ತಾ ಇದ್ದಾರೆ.
ಚಾರ್ಜ್ ಶೀಟ್ ಹಾಕಿದಾಗ ವೀಕ್ಷಕರೇ, ಎಂಥ ಪ್ರಬಲವಾದ ಚಾರ್ಜ್ ಶೀಟ್ ಇದು. ಪ್ರತಿ ಸಾಕ್ಷ್ಯವೂ ಕೂಡ darshan ವಿರುದ್ಧ ಇದೆಯಲ್ಲ, ಬಹಳ clear open and shut case ಇದು ಅನ್ನೋ ಅಷ್ಟರ ಮಟ್ಟಿಗೆ ಪ್ರಬಲ ಚಾರ್ಜ್ ಶೀಟ್ ಇತ್ತು ಇದು. ಒಂದ್ ರೀತಿನಲ್ಲಿ ಕರ್ನಾಟಕ ಇತ್ತೀಚಿನ ವರ್ಷಗಳಲ್ಲೇ ಕಂಡಿರ್ತಕ್ಕಂಥ ಅತ್ಯಂತ ಕುತೂಹಲಕಾರಿ ಕ್ರಿಮಿನಲ್ ಕೇಸ್ ಇದು. ಇದ್ರಲ್ಲಿ ಚಾರ್ಜ್ ಶೀಟ್ ಫೈಲ್ ಆದಾಗ ಎಲ್ರಿಗೂ ಕೂಡ ಅನ್ಸಿತ್ತು, ಎಂಥ ಚಾರ್ಜ್ ಶೀಟ್, ಎಷ್ಟೊಂದು ಪ್ರಬಲವಾಗಿರ್ತಕ್ಕಂಥ ಚಾರ್ಜ್ ಶೀಟ್, ಥರೋ ಆಗಿ ಇನ್ವೆಸ್ಟಿಗೇಟ್ ಮಾಡಿ ಆನಂತರ ಸಲ್ಲಿಸಿರ್ತಕ್ಕಂಥ ಚಾರ್ಜ್ ಶೀಟು. ಪೊಲೀಸರು ಈ ಪ್ರತಿಯೊಂದು ಅಂಶಗಳನ್ನ ಕೂಡ ಸಾಕ್ಷ್ಯ ಸಂಗ್ರಹವನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಈಗ ನೋಡಿದ್ರೆ ಕೋರ್ಟ್ನಲ್ಲಿ ಸಿ ವಿ ನಾಗೇಶ್ ವಕೀಲ, ಖ್ಯಾತ ವಕೀಲ ಸಿ ವಿ ನಾಗೇಶ್ darshan ಪರವಾಗಿ ಬೇಲ್ ಅಪ್ಲಿಕೇಶನ್ಗೆ ವಾದ ಮಾಡ್ತಾ ಇರೋ ರೀತಿ ನೋಡಿದ್ರೆ ಇಷ್ಟೊಂದು ಲೂಪ್ ಹೋಲ್ಸ್ ಇದೆಯಾ ಹಾಗಾದ್ರೆ ಚಾರ್ಜ್ ಶೀಟ್ ನಲ್ಲಿ ಅನ್ನೋ ಪ್ರಶ್ನೆ ಹೇಳ್ತಾ ಇದೆ. ಗೊತ್ತಿಲ್ಲ ನಾಗೇಶ್ ಅವರು ಹೇಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು, ಇದೆಲ್ಲ ನ್ಯಾಯಾಲಯ ನಿರ್ಧಾರ ಮಾಡುತ್ತೆ. ವೀಕ್ಷಕರೇ, ನಾವು ಜಸ್ಟ್ ಏನ್ ನಡೀತಾ ಇದೆಯಲ್ಲ, ಪ್ರೊಸೀಜರ್ ಏನ್ ನಡೀತಾ ಇದೆಯಲ್ಲ ಅದನ್ನ ನಿಮಗೆ ತಲುಪಿಸುವ ಕೆಲಸ ಮಾತ್ರ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು, ಪೊಲೀಸರು ಚಾರ್ಜ್ ಶೀಟ್ ಹಾಕಿರೋದು ಸರಿ ಇದೆಯಾ ಇಲ್ವಾ, ಎಲ್ಲವನ್ನ ಕೂಡ ಘನ ನ್ಯಾಯಾಲಯ ತೀರ್ಮಾನ ಮಾಡತ್ತೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ಸಿ ವಿ ನಾಗೇಶ್ ವಾದ ಮಂಡನೆ ಮಾಡ್ತಾ ಇರ್ತಕ್ಕಂಥ ರೆಪ್ರೆಸೆಂಟೇಟಿವ್ ಪಿಕ್ಚರ್ಸ್. ಅಲ್ಲಿ ಕೋರ್ಟ್ ಹಾಲ್ ಒಳಗಡೆ ಕ್ಯಾಮೆರಾ ಇಡಕ್ಕೆ ಬಿಡಲ್ಲ, ಆದ್ರೆ ಕೋರ್ಟ್ನ ಲೈವ್ ದೃಶ್ಯಗಳು ನಿಮಗ್ ಸಿಗತ್ತೆ, ಆನ್ಲೈನ್ ಅಲ್ಲಿ ಸಿಗತ್ತೆ. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಹೇಗಿದೆ ಕೋರ್ಟ್ನ ದೃಶ್ಯ ಅನ್ನುವಂಥದ್ದು. ಒಂದ್ ಕಡೆ ಸಿ ವಿ ನಾಗೇಶ್ ವಾದ ಮಂಡನೆ ಮಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಆ ಆ ವಾದವನ್ನು ಕೇಳಿಸ್ಕೊತಾ ಇದ್ದಾರೆ. ಯಾಕಂತಂದ್ರೆ ನೆಕ್ಸ್ಟ್ ಅವರು ಇದನ್ನ ಪೊಲೀಸರು ಸಾಕ್ಷ್ಯ ಸಂಗ್ರಹ ಏನ್ ಮಾಡಿದ್ದಾರೆ ಅದು ಸರಿ ಇದೆ ಅಂತ ಅವ್ರು ಪ್ರೂವ್ ಮಾಡ್ಬೇಕಾಗತ್ತೆ ಒಂದ್ ವೇಳೆ ಆ ಇಷ್ಟೊಂದು ಅಬ್ಜೆಕ್ಷನ್ಸ್ ಇದ್ದಲ್ಲಿ. ಸೊ ಸಿ ವಿ ನಾಗೇಶ್ ಬಹಳ ಕ್ಲಿಯರ್ ಆಗಿ ಪಾಯಿಂಟ್ ಬೈ ಪಾಯಿಂಟ್ ಒಂದೊಂದೇ ಒಂದೊಂದೇ ಸಾಕ್ಷ್ಯಗಳನ್ನ ರೆಫ್ಯೂಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ಇಲ್ಲ, ಇದರಲ್ಲಿ ಈ ಈ ಅಂಶ ತಪ್ಪಿದೆ, ಈ ಅಂಶ ತಪ್ಪಿದೆ, ಪೊಲೀಸರು ಮಾಡಿರ್ತಕ್ಕಂಥದ್ದು ನಕಲಿ ಸಾಕ್ಷ್ಯ, ಅಂದ್ರೆ darshan ಮಾಡಿರ್ತಕ್ಕಂಥದ್ದು ತಪ್ಪು, darshan ಅಪರಾಧಿ ಅಂತ ಪ್ರೂವ್ ಮಾಡುವ ಏಕೈಕ ದೃಷ್ಟಿಯಿಂದ ಸಾಕ್ಷ್ಯ ಸಂಗ್ರಹ ಮಾಡಲಾಗಿದೆ ಅನ್ನೋದು ಸಿ ವಿ ನಾಗೇಶ್ ಅವರ ವಾದ. ಹಾಗಾದ್ರೆ ಯಾರು ಸರಿ ವೀಕ್ಷಕರೇ? ಇದು ಹೆಂಗಿದೆ ಅಂತಂದ್ರೆ ಈ ಕ್ಷಣದಲ್ಲಿ ನಿಂತು ನೋಡಿದ್ರೆ darshan ಫಿಲ್ಮ್ ತರಾನೇ ಇದೆ. ಯಾವುದೋ ಒಂದು ಇದು ಕಥೆ ಅಲ್ಲ, ಜೀವನ ಅಷ್ಟೇ ಅಲ್ಲ, ಸಿನಿಮಾನೂ ಅಲ್ಲ, ಬದುಕು ಅನ್ನೋ ಪರಿಸ್ಥಿತಿ ನೋಡ್ತಾ ಇದೀವಿ. darshan ಸಿನಿಮಾಗಳಲ್ಲಿ ಯಾವ ಒಂದು ರೋಚಕತೆ ಇರುತ್ತೋ ಅಥವಾ ಯಾವುದೇ ಸಿನಿಮಾಗಳಲ್ಲಿ ಒಂದು ರೋಚಕತೆ ಕೋರ್ಟ್ ವಿಚಾರದಲ್ಲಿ ಬರುತ್ತಲ್ಲ, ಅದೇ ರೀತಿನಲ್ಲಿ ಈ ಕೇಸ್ ಕೂಡ ಕಾಣ್ತಾ ಇದೆ. ಆದ್ರೆ ಇದು ನಿಜ ಜೀವನದ ಜೀವಗಳ ದೃಶ್ಯ, ಜೀವಗಳ ವಿಚಾರ. ಅತ್ಯಂತ ಪ್ರಬಲವಾದ ಮಂಡನೆ ಮಾಡ್ತಾ ಇದ್ದಾರೆ ಸಿ ವಿ ನಾಗೇಶ್. ಅತ್ತ darshan ಪರೀಕ್ಷೆಗೆ ಜೈಲ್ಗೆ ವೈದ್ಯರು ಬಂದಿದ್ದಾರೆ. ಬೆನ್ನೋವು ಅಂತ ಹೇಳ್ತಾ ಇದ್ರು, ಹಾಗಾಗಿ ಅವ್ರನ್ನ ಎಕ್ಸಾಮೈನ್ ಮಾಡಕ್ಕೆ ಅಲ್ಲಿ ಡಾಕ್ಟ್ರು ಬಂದಿದ್ದಾರೆ ಬಳ್ಳಾರಿ ಜೈಲಲ್ಲಿ.
C V Nagesh ಮಂಡನೆ ಮಾಡ್ತಾ ಇರ್ತಕ್ಕಂಥದ್ದು ಸಾಧಾರಣವಾದ ವಾದ ಅಲ್ಲ, ಅತ್ಯಂತ ಪ್ರಬಲವಾದಂಥ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಯಾರೇ ಆದ್ರೂ ಕೂಡ ಓ ಹೌದಾ ಹೀಗ ಅಂತ ಪ್ರಶ್ನೆ ಮಾಡುವಷ್ಟರ ಮಟ್ಟಿಗೆ ಪ್ರಬಲವಾದ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸಿ ವಿ ನಾಗೇಶ್ ಅಂತ ಹೇಳೋದು. ಆದರೆ ಏನೇ ಆದ್ರೂ ಕೂಡ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಇದನ್ನ ಇನ್ನೂ ಡೀಪ್ ಎಕ್ಸಾಮಿನ್ ಮಾಡಿ ತೀರ್ಪು ಕೊಡ್ತಕ್ಕಂಥದ್ದು ನ್ಯಾಯಾಲಯ. ನ್ಯಾಯ ನಮಗೆ ವೀಕ್ಷಕರೇ ಇದು ಒಂದೋ ಎರಡೋ ಕೇಸು, ಆದ್ರೆ ನ್ಯಾಯಾಲಯ ಪ್ರತಿನಿತ್ಯ ಇದನ್ನೇ ಮಾಡ್ತಾ ಇರ್ತಕ್ಕಂಥದ್ದು. ಪ್ರತಿನಿತ್ಯ ಅವರು ಇಂಥ ಸಾವಿರಾರು ಪ್ರಕರಣಗಳನ್ನ ನೋಡಿರ್ತಾರೆ, ಇಂಥ ನೂರಾರು ಲಾಯರ್ಗಳನ್ನ ನೋಡಿರ್ತಾರೆ. ಹಾಗಾಗಿ ಆ ತೀರ್ಮಾನ ನ್ಯಾಯಾಲಯ ಕೈಗೊಳ್ಳುತ್ತೆ. ಏನು ಅವರು ತೀರ್ಪು ಕೊಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಷ್ಟೇ, ದರ್ಶನ್ಗೆ ಬೇಲ್ ಸಿಗುತ್ತೋ ಇಲ್ವೋ ಅನ್ನೋದನ್ನ. ಆದ್ರೆ ವಾದ ಮಂಡನೆ ಮಾತ್ರ ಬಹಳ ಪ್ರಬಲವಾಗಿ ನಡೀತಾ ಇದೆ ಸಿ ವಿ ನಾಗೇಶ್ ಅವರದ್ದು. ಒಂದ್ ರೀತಿನಲ್ಲಿ ಅತ್ಯಂತ ಸ್ಟ್ರಾಂಗ್ ಆಗಿ ಪಾಯಿಂಟ್ ಬೈ ಪಾಯಿಂಟ್ ಅವರು ತುಂಡರಿಸ್ತಾ ಹೋಗ್ತಾ ಇದ್ದಾರೆ ಪೊಲೀಸರ ಸಾಕ್ಷ್ಯ ಸಂಗ್ರಹದ ಚಾರ್ಜ್ ಶೀಟ್ ಅನ್ನ. ಆ ಚಾರ್ಜ್ ಶೀಟ್ ನ ಬ್ರೇಕ್ ಡೌನ್ ಮಾಡ್ತಾ ಇದ್ದಾರೆ ಅವರು ಪಾಯಿಂಟ್ ಬೈ ಪಾಯಿಂಟ್. ಇದರಲ್ಲಿ ಏನೇನ್ ತಪ್ಪಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೋಡಿ, ಉದಾಹರಣೆಗೆ ಒಂದು ಉದಾಹರಣೆಗೆ ಆ ಪ್ರದೋಷ್ ಪಿ ಎಸ್ ಐಗೆ ಮಾತನಾಡಿದ್ದಾರೆ ನೂರ ಇಪ್ಪತ್ತೆರಡು ಬಾರಿ ಅಂತ ಚಾರ್ಜ್ ಶೀಟ್ ಹೇಳತ್ತೆ. ಅಬ್ಬಾ ಅಬ್ಬಾ, ನೂರ ಇಪ್ಪತ್ತೆರಡು ಬಾರಿ ಕಾಲ್ ಮಾಡಿರೋದ್ರ ಸಿ ಡಿ ಆರ್ ತೆಗ್ಸಿದ್ದಾರೆ ಇವರು ಅನ್ನೋದು ಗೊತ್ತಾಗತ್ತೆ ಪೊಲೀಸರು. ಆದರೆ ಆ ಮೊಬೈಲ್ ಅನ್ನ ಎಫ್ ಎಸ್ ಎಲ್ ಕೊಟ್ಟೇ ಇಲ್ಲ, ಲೂಪ್ ಹೋಲ್. ಸೊ ಅದನ್ನ ಸಿ ವಿ ನಾಗೇಶ್ ಹೈಲೈಟ್ ಮಾಡ್ತಾ ಇದ್ದಾರೆ. ಪ್ರದೋಷ್ ಶವದ ಫೋಟೋ.